Davanagere ಜಿಲ್ಲೆಯ ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ವೇಳೆ ಯಾರು ಕೂಡ ಪಾಕ್ ಪರ ಘೋಷಣೆ ಕೂಗಿಲ್ಲ. ಆರೋಪ ಮಾಡುವವರು ಸಾಕ್ಷ್ಯ ನೀಡಿದರೆ ಕ್ರಮ ಕೈಗೊಳ್ತೇವೆ, ಇಲ್ಲದಿದ್ದರೆ ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಕೇಸ್ ದಾಖಲಿಸ್ತೇವೆ ಅಂತ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಹೇಳಿದ್ದಾರೆ. ಚನ್ನಗಿರಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಪ್ರಕರಣದಲ್ಲಿ ಇದುವರೆಗೆ ಮೂವತ್ತು ಆರೋಪಿಗಳನ್ನು ಬಂಧಿಸಲಾಗಿದೆ ಅಂತ ಹೇಳಿದ್ದಾರೆ.
ನಮಸ್ಕಾರ. ಮಾಹಿತಿಯನ್ನ ತಗೊಳ್ಳೋದಕ್ಕೆ ಬಂದಿದ್ವಿ. ಯಾಕೆಂತಂದ್ರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಪೊಲೀಸ್ ಸ್ಟೇಷನ್ಗೆ ದಾಂಧಲೆ ಮಾಡಿ ಪೊಲೀಸ್ನವ್ರ ವೆಹಿಕಲ್ಸ್ನೆಲ್ಲ ಡ್ಯಾಮೇಜ್ ಮಾಡಿ ಮಾಡಿರ್ತಕ್ಕಂಥದ್ದು ಒಂದು ಭಾಗ.
ಆ ನಾವೇ ಮಾಡೋಣ. ಕೃಷ್ಣ ಒಂಚೂರು
ಯಾರು ಯಾರು ವ್ಯಕ್ತಿ ಅವನು ಮಟ್ಕ ಆಡಿಸ್ತಾ ಇದ್ದ ಅಂತ ಹೇಳಿ ಅವನನ್ನು ಕರ್ಕೊಂಡು ಬಂದು ಅವನು ಸಿಕ್ಕಿದ್ದಾನೆ, ಅದು ಇನ್ನೊಂದು ಭಾಗ. ಎರಡನ್ನೂ ಕೂಡ ಈಗಾಗಲೇ ನಾವು ತನಿಖೆಗೆ ಆದೇಶ ಮಾಡಿದ್ದೇವೆ. ತನಿಖೆ ಏನ್ ಬರುತ್ತೆ, ತನಿಖೆಯಲ್ಲಿ ವರದಿ ಏನ್ ಬರುತ್ತೆ, ಅದನ್ನ ಈಗ ಎಫ್ ಎಸ್ ಎಲ್ಗೂ ಕೂಡ ಅವರು ಇದನ್ನ ಕಳಿಸಿದ್ದಾರೆ, ಯಾವ ರೀತಿ ಅವನು ಸತ್ತಿದ್ದಾನೆ ಅಂತ. ಅದೆಲ್ಲ ಬಂದ ಮೇಲೆ ನಮ್ಗೆ ಸತ್ಯಾಂಶ ಗೊತ್ತಾಗುತ್ತೆ. ಅದ್ರ ಮೇಲೆ ಮುಂದೆ ಕ್ರಮ ಏನ್ ತಗೋಬೇಕು ಅದನ್ನ ತಗೊಳ್ತೀವಿ. ಅದಕ್ಕೆ ನಾನೇ ಶಿವಮೊಗ್ಗಕ್ಕೆ ಬಂದಿದ್ದೆ. ಶಿವಮೊಗ್ಗದಲ್ಲಿ ಏನು ತಮ್ಗೆ ಗೊತ್ತಿದ್ದಾಗೆ ಇಪ್ಪತ್ತಾರನೇ ತಾರೀಕು ಅಲ್ಲಿ ಸೂಸೈಡ್ ಏನಾಯ್ತು ಅದ್ರ ಬಗ್ಗೆ ಒಂದಿಷ್ಟು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು ಮತ್ತು ಘಟನೆ ಬಗ್ಗೆ ನಾವು ಬೇರೆ ಬೇರೆ ಏನು ವಿಚಾರದಲ್ಲಿ ತಿಳ್ಕೊಳ್ಬೇಕು ಅದ್ರ ಬಗ್ಗೆ ಬಂದಿದ್ದೀವಿ. ಮತ್ತು ಇಲ್ಲಿ ಈ ಘಟನೆ ಏನು ನಡೆದಿದೆ ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಹೇಳಿ.
ಸರ್, ಈ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ನಡೀತು ಸರ್. ತನಿಖೆ ಇಲ್ಲದೆ ಅಧಿಕಾರಿಗಳನ್ನ ಯಾಕೆ ಸರ್ ಅಮಾನತು ಮಾಡಿದ್ರು?
ಅದು ಯಾವಾಗಲೂ ಹಂಗೆ, ನಾನು ಮೇಲ್ನೋಟಕ್ಕೆ ಏನು ಗೊತ್ತಾಗ್ತದೆ ಅದನ್ನ ಇಮಿಡಿಯೇಟ್ ಆಗಿ ಕ್ರಮ ಮಾಡ್ತೀವಿ. ಆಮೇಲೆ ಅವ್ರಿಲ್ಲ, ಅದರಲ್ಲಿ ಅವ್ರದ್ದೇನು ತಪ್ಪಿಲ್ಲ ಅಂದಾಗ ರೀಇನ್ಸ್ಟೇಟ್ ಮಾಡ್ತೀವಿ. ಇದು part of the administrative process.
Sir, ಈಗ ಪಿ ಎಂ report ಹೃದಯ ಸಂಬಂಧಿ ಕಾಯಿಲೆ ಅನ್ಕೊಂಡು ರಿವೀಲ್ ಆಗದೆ
Cause of death ಬರ್ಬೇಕು. ಅದೆಲ್ಲ ನಾನು ಹೇಳೋದಲ್ಲಪ್ಪ, ಬರ್ಬೇಕಲ್ಲ. ನಾನು ಹೆಂಗೆ ಹೇಳಿ ಅಂದ್ರೆ ಅದನ್ನ ಪ್ರಕಟಣೆ ಮಾಡ್ತೀನಿ.
ರಿಪೋರ್ಟ್ ಬಂದಿದೆ ಅಂತಲ್ಲ ಸರ್, ಬಂದಿದೆ ಅಂತ ಹೇಳ್ತಾರೆ ಸರ್. ಪೊಲೀಸರ ಮೇಲೆ ಈ ಠಾಣೆ ಮೇಲೆ ಕಲ್ತಿರೋಕ್ ಮೇನ್ ರೀಸನ್ ಏನು
ಗೊತ್ತಿಲ್ವಲ್ಲ, ನೀವು ತೂರ್ದವ್ರನ್ನ ಕೇಳ್ಬೋದು, ನಾನು ಕೇಳಿದ್ರೆ
ಅಲ್ಲ, ಯಾಕಂದ್ರೆ ಅವ್ರ ಕುಟುಂಬ ಅವ್ರ ಕುಟುಂಬದವ್ರು ಅವ್ರ ಕುಟುಂಬದವರಲ್ಲ. ಈಗ ಆಲ್ರೆಡಿ ಇನ್ವೆಸ್ಟಿಗೇಷನ್ ಎಂಟು ದಿನ ಆಯ್ತು.
ಎಂಟು ದಿನನೂ ಆಗುತ್ತೆ, ಹತ್ತು ದಿನನೂ ಆಗುತ್ತೆ, ಹದಿನೈದು ದಿನನೂ ಆಗುತ್ತೆ. ಅದಕ್ಕೇನು ಸಮಯ ನಿಗದಿ ಮಾಡೋಕ್ಕಾಗೋದಿಲ್ಲ. ಕಲ್ತೂರಾಟ ಯಾರು ಮಾಡಿದ್ದಾರೆ ಅದನ್ನ ಸಿ ಸಿ ಟಿವಿನಲ್ಲಿ ಅವ್ರು ನೋಡ್ಕೊಂಡಿದ್ದಾರೆ. ಸಿ ಸಿ ಟಿವಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಕಾಣಿಸ್ತಾರೆ ಅದರಲ್ಲಿ ಕಾಣ್ತಾರೆ. ಕಲ್ತೂರವರು ಅಥವಾ ಗಲಾಟೆ ಮಾಡೋರು, ಜೀಪನ್ನ ಟಾಪಲ್ ಮಾಡೋರು, ಅವರೆಲ್ಲ ಸಿ ಸಿ ಟಿವಿನಲ್ಲಿ ಏನು ಕಾಣಿಸ್ತಾರೆ ಅವ್ರನ್ನ ಕರ್ಕೊಂಡು ಬಂದು ಅವರಿಗೇನು ಶಿಕ್ಷೆ ಮಾಡಬೇಕು ಅದು ಮಾಡ್ತಾರೆ.
ಒಂಚೂರು ಮುಖ.